ನಮ್ಮ ಹನುಮಂತಗ ಬದ್ನೆಕಾಯಿ ಗಿದ್ನೆಕಾಯಿ ಅಂತ ಮಾತಾಡ್ತೀಯಲ್ಲ ರಜತ್, ನಿನಗೇನು ತಲೆ ಸರಿ ಇಲ್ವಾ? ಬಿಗ್ ಬಾಸ್ ಒಳಗೆ ಎದಕ್ಕೆ ಬಂದಿದ್ದಾನಂತ ಮಾಡಿ? ಜನ ಪ್ರೀತಿಗೋಸ್ಕರ ಬಂದಿದ್ದಾನೆ, ಜನ ಗೆಲ್ತಾನೆ, ಬಿಗ್ ಬಾಸು ಗೆಲ್ತಾನೆ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಕೇಳ್ಬಿಟ್ರೆ ನೀನು ಚೊಡ್ಡಿ ಒಳಗೆ ಹುಚ್ಚಿ ನೋಡ್ಕೊಂಡ್ಬಿಡ್ತೀಯ. ಇಂಥದಕ್ಕೆ ಹೋಗಿ ಏನು ನೀನು ಬಿಗ್ ಬಾಸ್ ಒಳಗೆ ಜನ ಗೆಲ್ಲಿ, ಜನನ ಗೆದ್ದು ತೋರಿಸ್ಬೇಕು ಅಂಥದ ಹನುಮಂತನ ಜೊತೆಗಿರೋ ಧನರಾಜ್ಗೆ ಪ್ರಾಮಾಣಿಕವಾಗಿ ಮುಗ್ಧರದಾರ ಅವರಿಬ್ರು, ಒಡ ಹುಟ್ಟಿದವರು ಇದ್ದಂಗೆ ಅದಾರ ಅವರು. ಹನುಮಂತಗ ಧನರಾಜ್ ಒಳ್ಳೆ ಬೆಸ್ಟ್ ಫ್ರೆಂಡ್ ಆಗ್ಯಾನಂದ್ರೆ ಇಡೀ ಉತ್ತರ ಕರ್ನಾಟಕಕ್ಕೆ ಫ್ರೆಂಡ್ ಅವ. ಆದ್ರೆ ಅದನ್ನ ಬಿಟ್ಟು ನೀನು ಅವನಿಗೆ ಗುಗ್ಗು ನನ್ನ ಮಗ ಪಾಪು ಪೀಪು ಅಂದಿ ಕೇಲ್ ಕತಮ್ನ ತಕ್ ಬಂದ್ ಗುಗ್ಗು ನನ್ನ ಮಗ ಸಣ್ಣ ಪಾಪು ಅಂತಂದು ಹೇಳಿ ಕೈ ಕೈ ಮುಟ್ಟಿ ಹೊಡೆದಾಡಕ್ ಹೋಗ್ಬೇಡ. ಏನ ತೋರ್ಸೋದಿದ್ರು ನೀವು ಆ ಮನೆ ಐತಲ್ಲ, ಆ ಮನೆ ತೋರಿಸಿ ಗೆಲ್ಲು. ನಿನ್ನಂಗ ಫಸ್ಟ್ ಜಗದೀಶ್ ಲಾಯರ್ಸ್ ಅವರು ಬಂದಿದ್ರು ಅಂತೆ ಬಿಗ್ ಬಾಸನೇ ಅವ್ರ ಕೈ ಬಿಟ್ಟು ಕಳಿಸ್ಯಾರ. ನೀ ಆ ಲೆಕ್ಕು ನಮ್ಮ ಹನುಮಂತಣ್ಣನ, ನಮ್ಮ ಹನುಮಂತಣ್ಣನ ದೋಸ್ತರನ್ನ ಬೈದು ಸುಮ್ಮನೆ ಹಗ್ಗ ಆಗಬೇಡ. ಇನ್ನೊಂದು 3-4 ವಾರ ಇರ್ಬೋದು ಎಪಿಸೋಡು, ಆರಾಮ್ ಚಂದಾಗಿ ಮಾಡ್ಕೊಂತ ಹೋಗಪ್ಪ. ಹಲೋ ಸುದೀಪ್ ಸರ್, ನಮಸ್ತೆ ಸರ್. ಶನಿವಾರ ಆಯ್ತವಾರ ಬರ್ತೀರಲ್ಲ ಸರ್, ಏನಾರ ಒಂದು ಆ್ಯಕ್ಷನ್ ತಗೋರಿ ಅವ್ರಿಗೆ. ಮಾತಾಡೋಕೆ ಒಂದು ಮಿತಿ ಇಲ್ಲ ಏನಲ್ಲ, ಪಾಪ ಅವ್ರು ಮುಗ್ಧರು ಅದಾರ, ಅವ್ರ ಕೂಟ ನ್ಯಾಯಡೋದು ಏನು ಸರ್ ಇದು? ಬಿಗ್ ಬಾಸ್ ಮನೆ ಒಳಗೆ ನೋಡೋರಿಗೆ ಎಷ್ಟು ಅಸಹ್ಯ ಅನಿಸ್ತೈತಿ ಸರ್. ನಮ್ಮ ಹನುಮಂತಣ್ಣ ಒಳ್ಳೆಯವನು, ಆಮೇಲೆ ಅವ್ನ ಕೂಟ ಇರೋ ಫ್ರೆಂಡು ಒಳ್ಳೆಯವನು ಸರ್. ಈ ಥರ ಮಾಡಿದೆ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಜನ ಭಾಳ ಬೇಜಾರಾಕತ್ತೆ ಸರ್. ನಮಸ್ಕಾರ ಸರ್.